ಶಿಕ್ಷಕ ಮಿತ್ರರೇ ಮತ್ತು ಪ್ರೀತಿ ವಿದ್ಯಾರ್ಥಿಗಳೇ, ನಾವಿವತ್ತು ಅಧ್ಯಾಯ 5 ಜೀವ ಕ್ರಿಯೆಗಳು ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತ ಒಂದು ಚಟುವಟಿಕೆ ಏನಪ್ಪಾ ಅಂದ್ರೆ, ಒಂದು ರಚನೆ ಹೇಗಾಗಿದೆ ಅನ್ನೋದನ್ನ ನಾವೀಗ ಪ್ರಾತ್ಯಕ್ಷಿಕವಾಗಿ ಆ ಒಂದು ಹೃದಯವನ್ನು ತಗೊಂಡ್ಬಿಟ್ಟು ನೋಡೋಣ. ಇಲ್ಲಿ ಕಾಣ್ತಾ ಇದೆ, ಇದೊಂದು ಕುರಿಯ ಒಂದು ಹೃದಯ. ನಮ್ಮ ಶಾಲೆಯ ವಿದ್ಯಾರ್ಥಿನಿ ಇದನ್ನು ತಂದುಕೊಟ್ಟಿದ್ಲು. ಇದನ್ನ ಹಾಗೆ ನಾನು ಶೇಖರಿಸಿದ್ದೀನಿ. ಇದನ್ನು ಯಾವ್ದು ಶೇಖರಿಸಿದ್ದೀನಿ ಅಂದ್ರೆ, ಇದಕ್ಕೆ ನಾವು ಫಾರ್ಮಲಿನ್ ದ್ರಾವಣ ಅಂತ ಹೇಳ್ತೀವಿ. ಫಾರ್ಮಲಿನ್ ದ್ರಾವಣದಲ್ಲಿ ನಾವು ಯಾವುದೇ ಒಂದು ಜೀವಿಯನ್ನ, ಅದು ನಿರ್ಜೀವಿ ಆಗಿರ್ಲಿ ಸಜೀವಿ ಆಗಿರ್ಲಿ, ಅದನ್ನ ಹಾಕಿಟ್ರೆ ಅದು ಕೊಳೆಯಲಾರ್ದಾಗೆ ಹಾಗೆ ಇರುತ್ತೆ. ಅದಕ್ಕೆ ನಾವು ಫಾರ್ಮಲಿನ್ ದ್ರಾವಣ ಅಂತ ಹೇಳ್ತೀವಿ. ಹಾಗೆ ನಾನೀಗ ನಾವು ತಗೊಂಡ್ಬಿಟ್ಟು ಇದನ್ನ ಡಿಸೆಕ್ಷನ್ ಮಾಡಿ ಅದನ್ನ ಅಂಗಚ್ಛೇದ ಮಾಡಿಬಿಟ್ಟು ನೋಡೋಣ. ಕುರಿಯ ಹೃದಯ. ಓಕೆ, ಈ ಒಂದು ಕುರಿಯ ಹೃದಯವನ್ನ ನಾವೀಗ ನೀಳವಾಗಿ ಕಟ್ ಮಾಡೋಣ. ನೀಳ ಒಂದು ಬ್ಲೇಡ್ನ ಸಹಾಯದಿಂದ ನೀಟಾಗಿ ಕಟ್ ಮಾಡಬೇಕು. ಇಲ್ಲಿ ಕಾಣ್ತಾ ಇದೆ ನೋಡಿ, ಇದು ಮಹಾ ಅಪಧಮನಿ ಇಲ್ಲಿ ಕಾಣ್ತಾ ಇದೆ ಉದ್ದನೆ. ಮಹಾ ಅಪಧಮನಿಯ ಪಕ್ಕದಲ್ಲಿ ಕೂಡ ಕೆಲವೊಂದು ರಕ್ತನಾಳಗಳು ಕೂಡ ಕಂಡು ಬರ್ತವೆ. ಒಂದು ನೀಚ ಅಪಧಮನಿ ಮತ್ತು ಉಚ್ಚ ಅಭಿಧಮನಿ ಇಲ್ಲಿ ಕಾಣುತ್ತೆ. ಇದು ಉಚ್ಚ ಮತ್ತು ನೀಚ ಅಭಿಧಮನಿ. ಇದು ಮೂಲಕ ರಕ್ತವು ಹೃದಯಕ್ಕೆ ಬರುತ್ತೆ, ಬಲ ಹೃತ್ಕರ್ಣಕ್ಕೆ ಬಂದು ಬೀಳುತ್ತೆ. ಇದನ್ನ ಕಟ್ ಮಾಡಿ ತೋರಿಸ್ತೀನಿ ನಿಮ್ಗೀಗ. ಸೊ ನೀಳವಾಗಿ ಸೀಳ್ಬೇಕು ನೋಡಿ, ನೀಳವಾಗಿ ಸೀಳ್ತಾ ಇದ್ದೀನಿ. ಕರೆಕ್ಟಾಗಿ ಎರಡು ಭಾಗ ಮಾಡ್ತಾ ಇದ್ದೀನಿ. ನೋಡಿ, ಎರಡು ಭಾಗ ಮಾಡಿದ್ದೀನಿ ನಾನೀಗ. ಕರೆಕ್ಟಾಗಿ ಎರಡು ಸಮನಾಗಿ ಭಾಗ ಮಾಡಿದ್ದೀನಿ. ಇಲ್ಲಿ ನೋಡಿ, ಕರೆಕ್ಟಾಗಿ ಇಲ್ಲಿ ಕವಾಟಗಳು ಕಾಣ್ತವೆ. ಎಡಭಾಗದಲ್ಲಿ ಮತ್ತು ಬಲಭಾಗದಲ್ಲಿ ಕವಾಟಗಳು ಕೂಡ ಕಾಣ್ತಾ ಇದ್ದಾವೆ. ಚಿಕ್ಕದಾಗಿ ಕಾಣ್ತಾ ಇದೆ ಕವಾಟಗಳು. ತ್ರಿದಳ ಕವಾಟ ಮತ್ತು ದ್ವಿದಳ ಕವಾಟ. ಸೊ ಬಲ ಹೃತ್ಕರ್ಣ ಮತ್ತು ಬಲ ಹೃತ್ಕಕ್ಷಿ ನಡುವೆ ತ್ರಿದಳ ಕವಾಟ ಇರುತ್ತೆ. ಎಡ ಹೃತ್ಕರ್ಣ ಮತ್ತು ಎಡ ಹೃತ್ಕಕ್ಷಿ ನಡುವೆ ದ್ವಿದಳ ಕವಾಟ ಇರುತ್ತೆ. ಅದು ಕೂಡ ಕಾಣಬಹುದು. ಸೊ ಒಟ್ಟಿನಲ್ಲಿ ನಾಲ್ಕು ಕೋಣೆಗಳು. ಮೇಲ್ಭಾಗದ ಎರಡು ಕೋಣೆಗಳನ್ನ ಹೃತ್ಕರ್ಣಗಳನ್ನು ಕರಿತೀವಿ, ಕೆಳಭಾಗದ ಎರಡು ಕೋಣೆಗಳನ್ನ ಹೃತ್ಕಕ್ಷಿಗಳನ್ನು ಕರಿತೀವಿ. ಸೊ ಹೃತ್ಕರ್ಣ ಮತ್ತು ಹೃತ್ಕಕ್ಷಿಗಳು. ಸೊ ನಾಲ್ಕು ಕೋಣೆಗಳ ಒಂದು ಹೃದಯಗಳಾಗಿದ್ದಾವೆ. ಈ ನಾಲ್ಕು ಕೋಣೆ, ಓಕೆನಾ? ಹಾಗಾದ್ರೆ ಈ ಒಂದು ಹೃದಯವು ರಕ್ತವನ್ನು ಒತ್ತಿ ತಳ್ಳಲ್ಪಡುತ್ತಲ್ಲ, ಒತ್ತಿ ತಳ್ಳಲ್ಪಟ್ಟಾಗ ಈ ರಕ್ತನಾಳಗಳ ಮೇಲೆ, ಇದು ಮಹಾಪಧಮನಿ, ಈ ರಕ್ತನಾಳ ಮೇಲೆ ಒಂಥರ ಒತ್ತಡ ಉಂಟಾಗುತ್ತೆ. ಆ ಒಂದು ಒತ್ತಡವನ್ನು ನಾವೇ ಕರಿತೀವಿ ರಕ್ತದ ಒತ್ತಡ ಅಥವಾ BP ಅಂತ ಹೇಳ್ತೀವಿ, ಬ್ಲಡ್ ಪ್ರೆಷರ್. ಈ ಒಂದು BP ಅನ್ನ ಅಥವಾ ಬ್ಲಡ್ ಪ್ರೆಷರ್ ಅನ್ನ ಅಳತೆ ಮಾಡೋದಕ್ಕೆ ನಾವು ಯಾವ ಸಾಧನ ಬಳಸ್ತೀವಿ ಅಂದ್ರೆ ಸ್ಪಿಗ್ಮೋ ಮಾನೋಮೀಟರ್. ಈ ಸ್ಪಿಗ್ಮೋ ಮಾನವಂತ ವಯಸ್ಕ ವ್ಯಕ್ತಿಯ ರಕ್ತದ ಒತ್ತಡ ಎಷ್ಟಿರುತ್ತೆ ಅಂದ್ರೆ 120/80 mmHg ಇರುತ್ತೆ. ಅಷ್ಟಿದ್ರೆ ಅದು ಆರೋಗ್ಯವಂತ ಅಂತ ಹೇಳ್ಬೋದು. ಇದನ್ನ ಹೇಗೆ ಮಾಡ್ತೀವಿ ಅಂದ್ರೆ, ಸೊ ಯಾವ ವ್ಯಕ್ತಿಯ ನಾವು BPಯನ್ನ ಅಥವಾ ರಕ್ತ ಅಳತೆ ಮಾಡಬೇಕು, ಆ ವ್ಯಕ್ತಿಗೆ ತೋಳಿಗೆ ಕಟ್ಟಬೇಕಾಗುತ್ತೆ, ಸುತ್ತಬೇಕಾಗುತ್ತೆ. ಸುತ್ತಬಿಟ್ಟು ಇಲ್ಲಿ ನಾವು ಪಂಪ್ ಮಾಡೋದ್ರಿಂದ, ಒತ್ತಡ ಹಾಕೋದ್ರಿಂದ ಇಲ್ಲಿ ಪಾದರಸದ ಮಟ್ಟ ಏರಿಕೆ ಆಗ್ತಾ ಹೋಗುತ್ತೆ. ಏರಿಕೆ ಆಗ್ತಾ ಹೋದಾಗ ಕೊನೆ ಲಾಸ್ಟ್ಗೆ ನಾವು ಪರೀಕ್ಷೆ ಮಾಡಿದಾಗ 120/80 ನಿಂತ್ಕೊಂಡ್ರೆ ಆ ವ್ಯಕ್ತಿಯ ಬ್ಲಡ್ ಪ್ರೆಷರ್ ನಾರ್ಮಲ್ ಆಗಿದೆ ಅಂತ ನಾವು ಹೇಳ್ಬೋದಾಗಿದೆ. ಓಕೆನಾ? ಧನ್ಯವಾದಗಳು.